ಜನಸಾಮಾನ್ಯರ ಮೂಲಭೂತ ಸೌಕರ್ಯಗಳು ಹಾಗೂ ಸರ್ಕಾರದ ಸವಲತ್ತುಗಳ ಅಭಿವೃದ್ಧಿಯ ಬಗ್ಗೆ ಉಪ ಲೋಕಾಯುಕ್ತರು ವೀರಪ್ಪ ಅವರು ದಿಢೀರನೆ ಭೇಟಿ ಪರಿಶೀಲನೆ. ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅರಿಕುಂಟೆ ಗ್ರಾಮ ಪಂಚಾಯಿತಿ, ಸರ್ಕಾರಿ ಪರಿಶಿಷ್ಟ ವರ್ಗಗಳ ಬಾಲಕರ ವಿದ್ಯಾರ್ಥಿ ನಿಲಯ, ಸರ್ಕಾರಿ ಪ್ರೌಢಶಾಲೆ ದಳಸನೂರು ಗ್ರಾಮ ಪಂಚಾಯಿತಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೆಟ್ರಿಕ್ ಬಾಲಕರ ಹಾಸ್ಟೆಲ್, ಪ್ರಾಥಮಿಕ ಆರೋಗ್ಯ ಕೇಂದ್ರ ದಳಸನೂರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭೇಟಿ ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ಜನರ ಅಭಿವೃದ್ಧಿ ಸೌಲಭ್ಯಗಳು ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಉಪ ಲೋಕಾಯುಕ್ತರು ಹಾಗೂ ಅರವಿಂದ್ ನಿಬಂಧಕರು ಲೋಕಾಯುಕ್ತ, ಆಂಟನಿ ಜಾನ್ ಪೊಲೀಸ್ ಅಧೀಕ್ಷಕರು, ವೆಂಕಟೇಶ್ ಡಿವೈಎಸ್ಪಿ ಲೋಕಾಯುಕ್ತ ಕೋಲಾರ್, ಸುನಿಲ್ ಕುಮಾರ್ ಡಿವೈಎಸ್ಪಿ ಲೋಕಾಯುಕ್ತ, ಪ್ರದೀಪ್ ಪೂಜಾರಿ, KS Anjanappa, A V Renuka madam Lokayukta taluk ದಂಡಾಧಿಕಾರಿಗಳು, ಸುಧೀಂದ್ರ ಇಒ ಡಾಕ್ಟರ್ ಸರ್ವೇಶ್ ಸಂಪತ್, ಹಿರಿಯ ಜಡ್ಜ್ಮೆಂಟ್ ಆಪ್ತ ಸಹಾಯಕರು Srinath, S D A Manasa madam, Geetha madam, Muniratnamma madam, Shobha madam, Yashoda madam, Dyavappa, Ramesh, Kishore, Ajay Kumar, Shivakumar, Srinivas, Sridhar, Srinivasulu, Ejaz Pasha, Manjunath, Nafees ಹಾಗೂ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರು Ramappa, manager Manjunath, computer operator Srinath ಹಾಗೂ ಸಿಬ್ಬಂದಿ ವರ್ಗದವರು, ತಾಲೂಕು ಪಂಚಾಯಿತಿ ಇಂಜಿನಿಯರಿಂಗ್ ಎಲ್ಲರೂ ಉಪಸ್ಥಿತರಿದ್ದರು.
ಯಾವ ಊರ್ ಪ್ರಾಬ್ಲಮ್ ಅಲ್ಲಿ ಹಾಕ್ರಿ. ನೀವ್ ಇರೋದೇನಕ್ಕೆ ಪಂಚಾಯತಿ ಅದಕ್ಕೆ ಕೆಲಸ ಮಾಡಕ್ಕೆ ಸ್ಟ್ರೀಟ್ ಲೈಟ್ ಹಾಕ್ಸಿ. ಸ್ಟ್ರೀಟ್ ಲೈಟು ಅವ್ರು ಕತ್ಲೆ ಇರಕ್ಕಾಗುತ್ತಾ? ಸುಮ್ಮನೆ ಕತೆ ಮಾಡ್ತಾರೆ ಎಲ್ಲ. ಅದು ಡೀಟೇಲ್ ಕೊಡ್ಲಿಲ್ಲ ನಿಮ್ಮವರು. ಎಷ್ಟು ಇಲ್ಲಿ ಟಾಯ್ಲೆಟ್ಸ್ ಕಟ್ಟಿದ್ದಾರೆ, ಅದಕ್ಕೆ ಕರೆಕ್ಟ್ ಕೊಡ್ಲಿಲ್ಲ ಅವರು.
ಸ್ಕೂಲಿಗೆ ಒಂದು ಕಟ್ಟಿದ್ದಾರೆ ಸರ್ ಇವರು.
ಎಲ್ಲಿ?
ನಾಲ್ಕು ಲಕ್ಷದ ಎಷ್ಟು?
ಅಲ್ಲ, ಅಲ್ಲೂ ಅಷ್ಟೇ, ನಾಲ್ಕು ಲಕ್ಷ ಎರಡು.
ಅದೇ ಸರ್, ಇಲ್ಲಿ ಏನ್ ಮಾಡಿದ್ದಾರೆ ಈ ಅಲ್ಲ, ಈಗ ಅದೇ ಸರ್, ಇಲ್ಲಿ ಏನಿದೆ?
ನಮ್ಮವ್ರು ಹೋಗ್ಬರ ನೋಡ್ತಾರೆ.
ಏನ್ ಮಾಡಿದ್ರು, ಬೇರೆ ಊರಿಗೆ ಸೋಲಾರ್ ಲೈಟ್, ಯಾಕಂದ್ರೆ ಸ್ಟ್ರೀಟ್ ಲೈಟ್ಗೆ ಪ್ರಾವಿಷನ್ ಇಲ್ಲ, ಅದಕ್ಕೆ ಅವರು ಆ ಬೇರೆ ಊರಿಗೆ ಚೇಂಜ್ ಆಫ್ ವರ್ಕ್ ಮಾಡಿದ್ರು ಸರ್. ಆ ಅಕೌಂಟ್ ಅಲ್ಲಿ ವರ್ಗ ಒಂದರಲ್ಲಿ ಅಮೌಂಟ್ ಹಂಗೆ ಇರುತ್ತೆ ಸರ್, ಏಳುವರೆ ಲಕ್ಷ ಉಳಿದಿರುತ್ತೆ. ಫಸ್ಟ್ ಇಂಪ್ಲಿಮೆಂಟ್ ಸಾಹೇಬ್ರು ಅವ್ರದ್ದು ಇದಾಕಿ, ಅಲ್ಲಿ ಇದನ್ನ ಸ್ಟ್ರೀಟ್ ಲೈಟ್ ಹಾಕಿ, ಅದು ಇ ಇಂದ ಆಕ್ಷನ್ ಪ್ಲಾನ್ ಮಾಡ್ಕೊಳ್ಳಿ, ಅವಾಗ ಲೀಗಲ್ ಆಗ್ತದೆ, ಯಾರಿಗೂ ಸಮಸ್ಯೆ ಬರಲ್ಲ ಅಂತೇಳಿ.
ಅವ್ರು ಕೊಡ್ತಾರೆ ಆಕ್ಷನ್ ಪ್ಲಾನ್. ನೀವು ಕೊಡಿ, ಅವ್ರು ಮಾಡ್ತಾರೆ.
ಅದು ನಾನು ಐದು ನಿಮಿಷ ಮಾಡ್ಕೊಡ್ತೀನಿ, ಕೇಳಿದ್ರೆ ಅವ್ರು
ಯಾಕ್ರಿ ನೀವು
ನಿಮ್ಗೇನ್ ಬಾರ?
ಕೊಡ್ತಾ ಇಲ್ಲ ಸರ್.
ಸರ್ ಸರ್ ಈಗ ಇದನ್ನೇ ಚೇಂಜ್ ಆಫ್
ಆಕ್ಷನ್ ಪ್ಲಾನ್ ಯಾಕೆ ಕೊಡ್ತಾ ಇಲ್ಲ ಅದು?
ಇವಾಗ ಯಾರಾದ್ರೂ ಕೊಡಬಾರ್ದು ಅಂತ ಹೇಳಿದಾರ ಮೆಂಬರ್?
ಏಯ್
ಇಲ್ಲ ಇಲ್ಲ ಸರ್.
ಇನ್ನೇನು ಪ್ರಾಬ್ಲಮ್
ಇನ್ನೇನಪ್ಪ ಅದು ಕೊಡೋಕ್ಕೇನ?
ಏ, ಕೆಲಸ ಮಾಡ್ಸಕ್ ಯಾಕೆ ಮೆಂಬರ್ಗಳು ತಗೊಂಡು
ಏನ್ ನಿನ್ಗೇನ್ ಪ್ರಾಬ್ಲಮ್ ಇದೆ?
ಸರ್, ಈಗ
ಲೀಗಲ್ ಆಗಿ ಪ್ರಾಬ್ಲಮ್ ಇದ್ರೆ ಹೇಳಿ.
ಸಮಸ್ಯೆ ಪಿ ಡಿ ಓದ ಈಗ.
ನಿನ್ಗೆ ಏನ್ ಪ್ರಾಬ್ಲಮ್ ಹೇಳು, ಅವ್ರು ಮಾಡ್ದಂಗ್ ಹೇಳು, ಅವ್ರು ಮಾಡ್ದಂಗ್ ಮಾಡು.
ಸಮಸ್ಯೆ ಇಲ್ಲ ಸರ್. ಸರ್, ಅವ್ರು ಹೇಳ್ದಂಗೆ ಮಾಡ್ತೀನಿ ಸರ್.
ನಿನ್ಗೆ ಪ್ರಾಬ್ಲಮ್?
ಏನ್ ಪ್ರಾಬ್ಲಮ್ ಇದೆ
ಈಗ
ಕೆಳಗಡೆ ಏನಿರ್ತದೆ?
ಈ ವಿಷಯ?
ಕೇಳು.
ಕ್ಲಿಯರ್ಸ್
ಇದು ಏಳು ಏಳು ಲಕ್ಷ ಎಪ್ಪತ್ತೈದು ಸಾವಿರ ದಡಮದೊಡ್ಡಿಗೆ ಆಕ್ಷನ್ ಪ್ಲಾನ್ ಆಯ್ತು ಸರ್.
ಹೌದು. ಹಾ,
ಆಯ್ತು. ಈಗ ನಾನು ಆ ಊರಲ್ಲೇ ಖರ್ಚು ಮಾಡ್ಬೇಕು ಸರ್, ಬೇರೆ ಊರಲ್ಲಿ ನಾನು ಖರ್ಚು ಮಾಡಂಗಿಲ್ಲ. ಸಾಹೇಬ್ರು ಏನ್ ಹೇಳ್ತಾರೆ ಅಂತಂದ್ರೆ, ಈ ದುಡ್ಡನ್ನು ಅಲ್ಲಿ ಸ್ಟ್ರೀಟ್ ಲೈಟ್ ಖರ್ಚು ಮಾಡು,
ಈಗ ನೀರಲ್ಲಿ ನಿಲ್ತಾ ಇದೆ.
ಇರೋ ಇರಪ್ಪ, ಈಗ
ಸ್ಟ್ರೀಟ್ ಲೈಟ್ ಖರ್ಚು ಮಾಡು.
ಎಲೆಕ್ಟ್ರಿಸಿಟಿ ಬಿಲ್ ಕಟ್ಬೇಕಾಗಿತ್ತು, ಆದ್ರೆ ಸರ್ಕಾರ ಕಟ್ಬೇಕಾಗಿತ್ತು. ಅದನ್ನ ಬೇರೆ ಊರಿಗೆ ನಾವು ಇದು ಮಾಡ್ಕೊಡ್ತೀವಿ. ವರ್ಗ ಒಂದರಿಗೆ ಬಂದಿರೋದ್ರಿಂದ ಆ ಅಷ್ಟು ಅಮೌಂಟ್ ಗೆ ಇ ಅವರಿಂದ ಅನುಮತಿ ತಗೊಂಡು ಸ್ಟ್ರೀಟ್ ಲೈಟ್ ಹಾಕಿ ಅಂತ ಹೇಳಿದ್ರು ಸರ್. ನೂರ್ ಟೈಮ್ ಹೇಳಿದ್ದೀನಿ, ಅದ್ ಮಾಡಕ್ ಹೋಗ್ತಾ ಸರ್.
ಅದು ಇದು ಒಂದು ಇದು ಮಾಡ್ತಾರಲ್ಲ, ನನ್ಗೆ ಹೇಳಿದ್ರಲ್ಲ ಒಂದು ಮಾಡಿದೀನಿ ಅಂತ ಇಲ್ಲಿದು
ಈ ಕೆರೆಯಲ್ಲಿ
ಇದೇ ಚೇಂಜ್ ಮಾಡ್ಕೊಟ್ಟಿದ್ದಾರೆ ಸರ್. ಇದು ಸರ್, ಇದು ಈಗ ಬೇರೆ ಊರ್ಗ್ ಮಾಡಿದ್ದಾರೆ ಅಂದ್ರೆ ಇದು ಸರ್ಕಾರಕ್ಕೆ ಹೋಗ್ತಾ ಇತ್ತು ಅಮೌಂಟ್.
ಗೊತ್ತಾಯ್ತು ಗೊತ್ತಾಯ್ತು, ಹಾ ಗೊತ್ತಾಯ್ತು.
ಈಗ ವರ್ಗ ಒಂದ್ರಲ್ಲೇ ಇರುತ್ತೆ. ಅದ್ರಾಗ ಆಕ್ಷನ್ ಪ್ಲಾನ್ ನನ್ನ ಹತ್ರ ಅಪ್ರೂವ್ ಮಾಡಿಸ್ಕೊಂಡು ನಿಮ್ಮೂರಿಗೆ ಮಾಡಿ, ಅವಾಗ ಲೀಗಲ್ ಆಗುತ್ತೆ ಅಂತ
ಕೊಟ್ಟಿದ್ದೀರಾ?
ಸರ್
ಹೇಳಿದ್ರು.
ಆಕ್ಷನ್ ಪ್ಲಾನ್ ಕೊಟ್ಟಿದ್ದೀರಾ?
ಸರ್ ಅದೇ ಸರ್ ಆಕ್ಷನ್
ನಮಗೆ ಇವ್ರು ಪ್ರಪೋಸಲ್ ಕೊಡ್ತಾ ಇಲ್ಲ ಸರ್ ಆಕ್ಷನ್ ಪ್ಲಾನ್ ಕೊಡಕ್ಕೆ.
ಮತ್ ಮಾಡಿದೀರಿ ಅಂತ ಹೇಳ್ತಾರೆ.
ಸರ್. ಈಗ ವರ್ಗ ಒಂದರಲ್ಲಿ ಟ್ಯಾಕ್ಸ್ ವಸೂಲ್ ಮಾಡಿ.
ಅದು ಬಿಡ್ರಿ, ನಿಮ್ಗೆ ಸಂಬಂಧ ಇಲ್ಲ. ಅವ್ರ ವರ್ಗ ಒಂದ್ರದ ಅಮೌಂಟ್ ನಿಮ್ಗೆ ಕೊಡ್ತಾರೆ ಅಂತ ಹೇಳಿದಾರೆ.
ಹಾ ಸರ್,
ನೀವು ಆಕ್ಷನ್ ಪ್ಲಾನ್ ಸಬ್ಮಿಟ್ ಮಾಡಿದೀರಾ?
ಅದೇ ಸರ್ ಆಕ್ಷನ್ ಪ್ಲಾನ್.
ಇದು ಆಕ್ಷನ್ ಪ್ಲಾನ್ ಕೊಡ್ರಿ. ಇದು ಯಾವ್ದು ಬೇರೆ ದೊಡ್ಡ ಮುಂದಟ್ಟಿದ್ರಿ?
ದೊಡ್ಡ
ಯಾವ್ದು ಮಾಡ್ಬೇಕಾಗಿಲ್ಲ ನಮ್ಗೆ. ನಾನ್ ಬೇಕು ದುಡ್ಡು ಕೊಟ್ಟು ಹಾಕ್ಸ್ತೀನಿ ನಮ್ಮೂರ್ಗೆ, ನಾನು ಸರ್ವಿಸ್ ಮಾಡ್ತೀನಿ ನಾನು.
ಇಲ್ಲ, ಕಾನೂನುಬದ್ಧ ಮಾಡ್ಬೋದು ಸರ್, ಮಾಡಕ್ ಅವಕಾಶ ಇದೆ, ಮಾಡಕ್ ಅವಕಾಶ ಇದೆ ಸರ್.
ಅವನೇನ್ ಮಾಡೋದು ಅವನು? ಅವರೆಲ್ಲ ರಾಜಕೀಯ ಮಾಡೋದು ಮುಡೆ ಮಕ್ಳು ಇವರೆಲ್ಲ ಸೇರ್ಕೊಂಡು.
ಸರ್ ಈಗ ಎಲ್ಲ ಕ್ಲೀನಾಗಿ ನಡೀತಾ ಇತ್ತು.
ಏ ನನ್ನ ಮನೆಗೆ ನಿನ್ನಿಂದ ಏನು ಬೇಕಾಗಿಲ್ಲ ನನಗೆ, ಕೊಡಬೇಡ.
ಗೈಡೆನ್ಸ್ ತಗೊಂಡ್ರೆ ಸಾಕು ಸರ್, ನಾನು ಹೇಳ್ಕೊಡ್ತೀನಿ ಅವ್ರಿಗೆ ಯಾವ ರೀತಿ ಕಾನೂನು ರೀತಿ ಮಾಡ್ಬೇಕು ಅಂತ
ಅಕಸ್ಮಾತ್ ನಮ್ಮನೆ ಎಲ್ಲ ಬಂದು ಕೇಳ ಕೊಡಬೇಡ, ಕೊಡಕ್ಕಾಗಲ್ಲ ಅಂತ ಹೇಳು.
ಹೇಳ್ತೀನಿ ಸರ್.
ತಾಕತ್ತಿರೋದು ನಿನ್ಗೆ. ನೀನೇನೋ ನಾನೇನೋ ಸಹಾಯ ಇದು ಮಾಡ್ದಂಗೆ ಕೇಳ್ತಾ ಇದೀಯ. ನಾನು ಫೋನ್ ಮಾಡ್ತೀನಿ ನಿನ್ಗೆ, ನಮ್ಮ ಮನೆಯವ್ರು ಫೋನ್ ಮಾಡ್ತಾರ, ಇನ್ಯಾಕೆ ಕೇಳ್ತಾ ಇದೀಯ ನೀನು? ನೂರು ನೂರು ಮಾತಾಡಬೇಡ. ಯಾವ ಫೋನ್ ಮಾಡ್ತಾವ ಹೇಳು, ರೆಕಾರ್ಡ್ ಮಾಡ್ಕೋ. ಸರ್ ಇಂಥವ್ರನ್ನ ಪ್ರೆಷರ್ ಮಾಡ್ತಾ ಇದಾರೆ, ಅನ್ಯಾಯ ಕೊಡ್ಬೇಕು, ನಾವು ಕೊಡಕ್ಕಾಗಲ್ಲ, ಎಂಡಾರ್ಸ್ಮೆಂಟ್ ತಾಕತ್ತಿರೋ ಬರೀ. ಇವರು ಇನ್ನೊಂದು ದೂರ ಆಗುತ್ತೆ, ಏನಾಗುತ್ತೆ ನಿನ್ಗೆ? ನೀನ್ ತಾಕತ್ತಿರ್ಬೇಕು. ಎಲ್ರಿಗೂ ಮಸ್ಕಾವಟಿಗೆ ಹೋಗಬಾರ್ದು. ಎಮ್ ಎಲ್ ಎ ದುಡ್ಡು ಕೊಡಕ್ ಹೋಗಲ್ಲ ಹೋದ್ರೆ ಹಿಂಗೆಲ್ಲ ಆಗುತ್ತೆ ಪ್ರಾಬ್ಲಮ್. ನನ್ಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀನಿ ನೀನು. ಹೋಗ್ತೀಯ ಅವ್ರಿಗೆಲ್ಲ ಮಸ್ಕ ಮಾಡಕ್ ಹೋಗ್ತೀಯ, ಇಲ್ಲಿ ಹೊಡಿತೀಯ ಅಂತ ಅಲ್ಲಿ ಕೊಡಕ್ ಹೋಗ್ತೀಯ, ಯಾಕೆ ಹೋಗ್ಬೇಕು? ಬುದ್ಧಿ ಇಲ್ವಾ? ನೀನು ಆನೆಸ್ಟ್ ಆಗಿಲ್ಲ, ಯಾ ಯಾವ್ದೇನು ಮಾಡೋಕ್ಕಾಗಲ್ಲ. ಏನ್ ಮಾಡ್ತಾನೆ? ಟ್ರಾನ್ಸ್ಫರ್ ಆಗುತ್ತೆ ಕಷ್ಟ ತಾನೆ, ಹೋಗ್ಲಿ ಬಿಡು. ಯಾವುದು ನಿನ್ ಕೆಲಸ ಕಿತ್ಕೊಳಕ್ಕಾಗಲ್ಲ. ಯಾವಾಗ ಕೆಲಸ ಕಿತ್ಕೊಳ್ಳೋದು? ನಿನ್ನ ಅನ್ಯಾಯ ಮಾಡಿ ಗೊತ್ತಾದ್ರೆ ಮಾತ್ರ ಕೆಲಸ ಕಿತ್ಕೊಂತೀನಿ ನಾನು. ನಾನು ಬರ್ತೀನಿ ಗೌರ್ಮೆಂಟ್. ಯಾರೋ ಪ್ರೆಷರ್ ಮಾಡ್ತಾರೆ. ಇಲ್ಲೆಲ್ಲ ಎಲ್ಲರೂ ಒಂದೇ.
ಎಲ್ಲ ಒಂದೇ ಸರ್,
ನೀವು ನನಗೆ ಕೊಡಿ, ಡೀಟೇಲ್ ಕೊಡಿ.
ಕೊಡ್ತೀನಿ
ಅವನು ಹಿಂಗ್ ಬಿಟ್ಟು
ಏ ಹಿಂಗುಂಡಿ
ಬರೀ ಹತ್ತು ಹಳ್ಳಿಯಲ್ಲಿ. ನಮ್ಮೂರಲ್ಲಿ ಎಲ್ಲಿ ಹೊಡೆದಿದ್ಯಾ?
ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಗೆ ಜಾಗ ಐಡೆಂಟಿಫೈ ಮಾಡಿ.
ನಾಲ್ಕರಲ್ಲಿ ಎಲ್ಲಿ ಹೊಡೆದಿದ್ಯಾ? ಈ ಗುಡ್ಡಿ ಎಲ್ಲಿದೆ?
ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಎಲ್ಲಿದೆ?
ಕಮ್ಯುನಿಟಿ ಸರ್, ಆ ಕಡೆ ಸ್ಮಶಾನ
ಹಾ ಅಲ್ಲಿಲ್ವಲ್ಲ, ನಾವು ಹೋಗಿದ್ವಲ್ಲ ಮೊನ್ನೆ, ಎಲ್ಲಿದೆ ಅಲ್ಲಿ ಕಮ್ಯುನಿಟಿ ಬಿಟ್ಟ ಹೋದಾಗ?
ಸರ್ ಮಾಡಿದೀವಿ ಸರ್.
ಇಲ್ಲ
ಇಲ್ಲ ಅಂತ ಹೇಳ್ತಾ ನಾವು.
ಸರ್, ಇಲ್ಲಿ ಇಲ್ಲಿ ಎಸ್ಟಿಮೇಟ್ ಕೊಟ್ಟಿದ್ದೀವಿ ಸರ್. ಎಲ್ಲದಕ್ಕೂ ಒಂಬಡ್ಸ್ಮನ್ ಕಂಪ್ಲೀಟ್ ಆಗಿ ನಾವು ಪೇಮೆಂಟ್ ಏನು ಮಾಡೋದು ಇದಾಗಿಲ್ಲ ಸರ್.
ಸರ್. ಇಲ್ಲಿ ನರೇಗಾ ಕಂಪ್ಲೇಂಟ್ ಆಗಿ ಮಾಡ್ತಾ ಇದ್ದೆ ಇಲ್ಲಿ ನರೇಗಾ
ಎಲ್ಲ
ಏನ್ ಕಂಪ್ಲೇಂಟ್ ಆಗಿದೆ ನರೇಗಾ?
ಮಾಡ್ತಾ ಇಲ್ಲ ಸರ್, ಮಾಡ್ತಾ ಇಲ್ಲ ಸರ್.
ಏನ್ ಕಂ ಏನ್ ಕಂಪ್ಲೇಂಟ್ ಆಗಿದೆ?
ಈ ಎಲ್ಲ ಮಾಹಿತಿ
ಒಂಬಡ್ಸ್ಮೆನ್ ಕಂಪ್ಲೇಂಟ್.
ಏನಂತ ಇವಾಗ ಅಲ್ಲಿ ಹೋಗಿ ನಾನ್ ನೀವ್ ಹೇಳ್ದೆ ಅವ್ರ ಕರ ನಮ್ಮೂರ್ ಕರ್ಕೊಂಡು ಹೋಗಿದೆ, ಎಲ್ಲೂ ಕಾಣ್ಲಿಲ್ಲ ನಮ್ಗೆ. ಸರ್ವೇಶ ಬಂದಿದ್ರು, ಎಲ್ಲಿದೆ?
ಇಲ್ಲ ಸರ್.
ಇಲ್ಲ ಅಲ್ಲಿ ಅದೆಲ್ಲ ಆ ಕಡೆ ಗೆಲು ಗಲೀಜೆಲ್ಲ ಕ್ಲೀನ್ ಮಾಡಿದಾರೆ, ಅದು ಅದೊಂದೇ ಕ್ಲೀನ್ ಮಾಡಿದ್ರು, ಮಿಕ್ಕಿದೆಲ್ಲ ಹಂಗೆ ಬಿದ್ದಿದೆ.
ಹ್ಞೂ, ಮಾಡಿ ಅದೇ.
ಯಾರು ಅವ್ರ ಫುಲ್ ಎಲ್ಲ ಕೊಡು ನಮ್ಗೆ. ನಾನು ತಹಸೀಲ್ದಾರ್ ಕೊಟ್ಟು ತಹಸೀಲ್ದಾರ್ ಎಲ್ಲಿ ನಮ್ಮ ತಹಸೀಲ್ದಾರ್? ಏಯ್, ಎರಡು ವರ್ಷದ ಲಾಸ್ಟ್ ಎರಡು ವರ್ಷದಲ್ಲಿ ಗೋಟ್ ಶೆಡ್ಡು, ನಿಮ್ಮ ಇನ್ನೊಂದು ಏನಾದ್ರು ಶೆಡ್ಗಳು ಬರ್ತಾವೆ ನಿಮಗೆ, ಹಸುದು ಮೇಕೆದು ಹಾಕಿದ್ರೆ ಎರಡು ವರ್ಷದ ಲಿಸ್ಟ್ ಮಾಡಿ ನಮ್ಗೆ ಕಳಿಸು, ನಮಗೆ ಕೊಡ್ಬೇಕು, ನೀವು ಸಬ್ಮಿಟ್ ಮಾಡಬೇಕು. ಒಂದು ಕಾಪಿ ತಹಸೀಲ್ದಾರ್ ಕೊಡು, ನೀವು ಚೆಕ್ ಮಾಡಿ ಅವನ ಇನ್ಕಮ್ಮು ಕೆಳಗಡೆ ಇದೆಯಾ ಶ್ರೀಮಂತನ ಅಂತ, ಅಂಥವ್ರಿಗೆಲ್ಲ ಯಾಕೆ ಕೊಡ್ತಾರೆ ಇವರು? ಬಡವ್ರು ಕೊಡಬೇಕು. ಏನಪ್ಪ
ಬರ್ತೀರಾ ಅವರೇ?
ಸರ್, ನಮ್ದು ಈಗ ಈಗ ಪ್ರೆಸೆಂಟ್ ಇರೋದು.
ಓಕೆ, ವರ್ಗ ಆಯ್ತಾ? ಟ್ರಾನ್ಸ್ಫರ್ ಆಯ್ತಾ ನಿಮ್ಮದು? ಹಾಂ,
ಏಯ್, ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ತಗೋಬಾಪ ಇಲ್ಲಿ ಎಲ್ಲಾನು.
ಇದ್ಯಾವ್ದು?
ಎಷ್ಟು ಜಾಬ್ ಕಾರ್ಡ್ ಎಷ್ಟು?
ನಲ್ವತ್ತಾರು ಸಾವಿರ ಯಾವುದು? ನಲ್ವತ್ತಾರು ಸಾವಿರ ಯಾವುದು?
ಜಾಬ್ ಕಾರ್ಡ್ ಎಷ್ಟಿದೆ?
ಪಾಸ್ಬುಕ್ ಅಲ್ಲಿ ತಗೋಬಾ ಇಲ್ಲಿ ಎಲ್ಲ.
ಏನು ಚಿಕ್ಕರಳ್ಳಿ ಚಕ್ಕಾರ್ಲಲ್ಲಿ ಎಲ್ ಇ ಡಿ ನಲ್ವತ್ತಾರು ಸಾವಿರ ಎಷ್ಟು ಬರ್ತಿದೆ ರೀ?
ಸರ್, ಅದು ಹಂಡ್ರೆಡ್ ಬ್ಯಾಟ್ಸ್ ಡೂಮ್ ಡೂಮ್ಗಳ.
ರೇ ಇಲ್ಲಿ ಕಲ್ಯಾಣ ಇವತ್ತು ಜೆ ಸಿ ಬಿ ತಂದೆ ಕ್ಲೀನ್ ಮಾಡ್ತೀನಿ.
ಜೆ ಸಿ ಬಿ ಬಿಡು ಸರ್, ಔಷಧಿ ತಂದಿದ್ದೀನಿ ನಾನು, ಔಷಧಿ ಹೊಡ್ತೀನಿ.
ನೀ ಮತ್ತೆ ಮಾಡಕ್ ಸಾಯಲ್ಲ ಅದು.
ಇಲ್ಲ, ತ್ಯಾವ ಇದ್ರೆ ತ್ಯಾವ ಇದ್ರೇನೆ ಅದು ಹೋಗೋದು, ಇದ್ರೆ ಮತ್ತೆ ಬರುತ್ತೆ, ಅದು ಚಿಗುರು ಬರುತ್ತೆ.
ಇದೆಲ್ಲ ಕಟ್ ಮಾಡಿ ಇದು ಒಂದು ಲಕ್ಷ ಒಂದೊಂದು ಅಂದ್ರೆ ಎರಡು ಲಕ್ಷ ಎಂತಾದ್ರಿ
ಟೋಟ್ಲೆಲ್ಲ ಟೋಟ್ಲೆಲ್ಲ
ಇದು ಎರಡು ಲಕ್ಷ ನಾಲ್ಕು ಲಕ್ಷ ಅಂತ ಒಂದೊಂದು ಟ್ಯಾಬ್ಲೆಟ್ ಒಂದೊಂದು ಲಕ್ಷ.
ಬಿಲ್ ನೋಡಿರೋದು ಹೇಳಮ್ಮ, ಎಷ್ಟು ಬಿಲ್ ನೋಡಿ? ಎರಡು ಲಕ್ಷ ಅಂದ್ರೆ ಎರಡು ಲಕ್ಷ ಆಗಿರುತ್ತೆ. ಟೋಟಲ್ ಸರ್ ನಾಲ್ಕು ಲಕ್ಷ ಅಲ್ಲ,
ರೇ ಎಸ್ಟಿಮೇಟ್ ಹತ್ತು ಲಕ್ಷ ಮಾಡ್ರಿ.
ಅದು ಬಿಲ್ ಆಗಿರೋದು ಎಷ್ಟು ಹೇಳು?
ಇದು ಅಲ್ಲ, ಎರಡು ಸೇರಿ ಒಂದು ಲಕ್ಷ ಆಗಲ್ಲ. ನಾವು ಮನೆ ಕಟ್ಟಿದ್ದೀವಿ, ಬೆಂಗಳೂರಲ್ಲಿ ಆಗಲ್ಲ ನಮ್ಮ ಮಗಂದು, ಇಲ್ಲಿ ನೋಡಿ ಇಲ್ಲಿ ಆಗುತ್ತೆ. ಜಯಸಿಂಹದಲ್ಲಿ ಭಾರಿ ಕಾಸ್ಟ್ಲಿ ಸಿಟಿ ಹಂಗಾದ್ರೆ ಇದು. ನಾಲ್ಕು ಲಕ್ಷ ಸಪ್ರೇಟ್ ಇಟ್ಟಿದ್ದೀರ, ಎಷ್ಟು ಜನ ಕೊಟ್ಟಿದ್ದೀರಾ ಕೊಡಿ. ಎಸ್ ಸಿ ಎಸ್ ಟಿದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಕೊಡಿ.
ಜಮಾವಣಿ ಬಗ್ಗೆ ನಮ್ಗೆ.
ಅಂದ್ರೆ ಬಿಲೋ ಫೈವ್ ಲ್ಯಾಕ್ಸ್ ಚಂದ ಕರೆಯಂಗಿಲ್ಲ,
ಎಸ್ ಸರ್. ಇಲ್ಲ ಸರ್.
ಹಾ, ಇದು ಅರ್ಥ ಅದು ಎಕ್ಸ್ಪ್ಲೇನ್
ಹಂಗೆ ಅಡ್ಜಸ್ಟ್ಮೆಂಟ್.
ಇಲ್ಲ ಸರ್.
ಮಾಡಮ್ಮ. ಇಂಜಿನಿಯರ್ ಆಗಿ ಏನ್ ಮಾಡ್ತಿದ್ವಿ ಸಾಹೇಬ್ರಿಗೆ ಒಂದು ಮಾತು ಹೇಳಿ, ಅದು ಟೆಕ್ನಾಲಜಿ ಡ್ರಾಯಿಂಗ್ ಹಾಕಿದ್ದೀರಾ ನೋಡಿ.
ಯಾವ
ಹಾ, ಅದು ಹೇಳಿ ಯಾವ ರೀತಿ ಏನೇನಾಗುತ್ತೆ.
ನಾಲ್ಕು ಲಕ್ಷಕ್ಕೆ ಇದು ಟೆಕ್ನಿಕಲ್ ನಂಬರ್ ಸರ್.
ಹ್ಮ್
ಇದೆ ಸರ್
ಇದು ಹೇಳಿ ಇದು.
ಎಲ್ಲ ಪಂಚಾಯತಲ್ಲೂ ಇಂಜಿನಿಯರ್ ಇದ್ದಾರಾ?
ಸರ್, ಏ, ಆ, ಇಲ್ಲ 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 ಸರ್, ನಾಲ್ಕು ಐದು ಪಂಚಾಯತ್ ಒಬ್ರು ಸರ್.
ಎಲ್ಲ ಪಂಚಾಯತ್ ಇವಾಗ ನಮ್ಮ ಪಂಚಾಯತ್ ಇಂಜಿನಿಯರ್ ಕಾಣ್ಲಿಲ್ಲ ಅಲ್ಲಿ.
ಅವ್ರು ಇದ್ರ ಸರ್, ಅಬ್ದುಲ್ ಅಂತ. ಮುನಿಕೃಷ್ಣ ಅಂತ. ಮುನಿಕೃಷ್ಣ.
ಇದೇನು ಯಾವ್ದಕ್ಕೆ ಸೈನ್ ಹಾಕಿಲ್ಲ ಅಧ್ಯಕ್ಷರು? ಅಧ್ಯಕ್ಷ ಬದುಕಿದಾರ?
ಅಧ್ಯಕ್ಷರು ಹೋಗ್ಲಿ ಸರ್, ಇವ್ರಿಗೂ ಸಹಿ ಇಲ್ಲ. ಪಂಚಾಯತಿ ಇವ್ರು ಇದಾರಲ್ಲ ಸರ್, ನೋಡಿ, ಇಲ್ಲ ಎಲ್ಲ ಎಲ್ಲ ಖಾಲಿನೇ ಇಲ್ಲ.
ಅಧ್ಯಕ್ಷ ಬಿಟ್ಟು ಇವರು ಮಾಡಿಲ್ಲ ಅಷ್ಟೇ. ಯಾಕೆ?
ಕ್ಯಾಶ್ ಡಿಕ್ಲರೇಷನ್ ಇದೆನಾ? ಆಮೇಲೆ ಕ್ಯಾಶ್ ಡಿಕ್ಲರೇಷನ್ ಅಲ್ಲ ಸರ್, ಅದು ಕ್ಯಾಶ್ ಬುಕ್ ಇರ್ಬೇಕು.
ಇಪ್ಪತ್ತಾರು ಸಾವಿರ.
ಕ್ಯಾಶ್ ಡಿಕ್ಲರೇಷನ್ ಇಲ್ಲ.
ಏ ಕೂಸಿನ ಮನೆ ಎಷ್ಟಿದೆ ಇಲ್ಲಿ?
ಸರ್, ಒಂದೇ ಸರ್.
ಏನಕ್ಕೆ ಹದಿನೈದು ಸಾವಿರ ಏಳ್ನೂರ ಇಪ್ಪತ್ತೇಳು ಖರ್ಚು ಮಾಡಿದ್ಯಾ ಮೊನ್ನೆ ಜುಲೈಲಿ?
ಸರ್ ಮೆಟೀರಿಯಲ್ ತಂದಿಲ್ಲ
ಹಾ ಹಾ
ನರೇಗಾ ನರೇಗಾ ಎಲ್ಲು?
ಸರ್, ಮೆಟೀರಿಯಲ್.
ಇನ್ನೂ ಮಾಡಿಲ್ಲ ಸರ್.
ಬೇರೆ ಕಡೆ ಯಾವ್ದು ಮಾಡಿದಿರಿ?
ಎಲವಲ್ಲಿ ಮಾಡಿದ್ದೀವಿ, ಕೋನೇಟಿ ತಿಮ್ಮಲ್ಲಿ, ಹೂವಲ್ಲಿ.
ಹಾ, ಎಷ್ಟಾಯ್ತು ಒಂದೊಂದು ಇದಕ್ಕೆ?
ಎಲವಲ್ಲಿ ಫೋರ್ ಲ್ಯಾಕ್ಸು, ಕೋನೇಟಿ ತಿಮ್ಮಲ್ಲಿ two point five lakhs
Four lakhs ಕರೆಕ್ಟಾಗಿ ಖರ್ಚು ಮಾಡಿದ್ರಾ? ಎರಡು ಲಕ್ಷ ಖರ್ಚು ಮಾಡಿ ಮೂರು ಲಕ್ಷ ಡಾಲರ?
ಸರ್. ಇಲ್ಲ ಸರ್, ಆಕ್ಚುಲಿ ಇಷ್ಟೆಲ್ಲ ಮಾಡಬೇಕು ಸರ್. ಇದು ಮಾಡ್ತೀವಿ, ಮತ್ತೆ ಎಕ್ಸಿಸ್ಟಿಂಗ್ ಡ್ರೈನ್ ಕೆಲವು ಕಡೆ ಟಚ್ ಇರಲ್ಲ ಸರ್.
ಏ ಇದಕ್ಕೆ ಏನ್ ಖರ್ಚಾಗುತ್ತಮ್ಮ? ಜಲ್ ಹಾಕೋದಕ್ಕೆ ಏನು ಖರ್ಚಾಗಲ್ಲ ತಾಯಿ,
ಸರ್, ಕೆಲವು ಕಡೆ ಡ್ರೈನ್ ಕನೆಕ್ಟ್ ಇರಲ್ಲ, ಸ್ವಲ್ಪ ಡ್ರೈನ್ ತಗೊಂತೀವಿ ಬಿಫೋರ್.
ಪೈಪ್ ಹಾಕೋದು ಅಷ್ಟೇ ಒಂದು.
ಇಲ್ಲ ಇಲ್ಲ ಸರ್, ಡ್ರೈನು ಮಾಡ್ತೀವಿ sir. Before work spot visit ಮಾಡಿ ಎಸ್ಟಿಮೇಟ್ ಮಾಡ್ತೀವಿ ಸರ್.
ಹ್ಮ್
ನರೇಗಾ ಸರ್, ನರೇಗಾ inline inline
ಕೆಲವು ಅರ್ಧಕ್ಕೆ ಡ್ರೈನ್ stop ಮಾಡ್ತೀವಿ.
ಇದೆಲ್ಲ ನರೇಗಾ ಇನ್ಲೈನ್ ಇದು.
inline ಹೌದು ಸರ್.
ನರೇಗಾ ಇನ್ಲೈಟ್ ಟ್ರೀಟ್ಮೆಂಟ್ ಅಂತ
ಇದೆಲ್ಲ ಜೆ ಸಿ ಬಿ ಎಲ್ಲ ಹೊಡೆಯೋದಲ್ಲ, ಮಣ್ಣೆಲ್ಲ ಕಟ್ ಮಾಡೋದೆಲ್ಲ ಜೆ ಸಿ ಬಿನೇ. ಆ ಜಲ್ಲಿ ಮಾತ್ರ ಜೆ ಸಿ ಬಿ ಎತ್ತಕ್ಕಾಗಲ್ಲ, ಜನಗಳ ಕೈಲಿ ಹಾಕ್ತೀವಿ ಅಲ್ವಾ?
ಇಲ್ಲಿ ಇಲ್ಲಿ ಎಷ್ಟ ಮಾಡಿರೋದು?
ನಿಜ ಹೇಳು,
ಇದೆಲ್ಲ ಚೆನ್ನಾನೇ ಸರ್. ರಿವೇಟ್ಮೆಂಟ್.
ರಾಜಕೀಯ ಮಾಡಕ್ ಬಿಡಬೇಡಿ ಇಲ್ಲಿ.
ಇಲ್ಲ ಸರ್.
ಇಲ್ಲಿ ರಾಜಕೀಯ ನಡೆಯಂಗಿಲ್ಲ, ಜನಕ್ಕೆ ಸೇವೆ ಆಗ್ಬೇಕು ಅಷ್ಟೇ ನಿಮ್ದು. ನೀವು ರಾಜಕೀಯ ಮಾಡ್ಕೊಳ್ಳೋ ಮನೆಗಳಲ್ಲಿ ಮಾಡ್ಕೊಳ್ಳಿ, ಇಲ್ಲಿ ಜನ ಸೇವೆ ಆಗ್ಬೇಕು. ಪಬ್ಲಿಕ್ ಮನಿ, ಪಬ್ಲಿಕ್ ಮನಿ ಜನಗಳ ಸೇವೆ ಆಗ್ಬೇಕು ಅಷ್ಟೇ. ನೀವು ಇಷ್ಟ ಬಂದ ರಾಜಕೀಯಗಳು ಮಾಡ್ಬೇಡಿ. ನಾವ್ ಹೇಳಿದ್ ಜ್ಞಾಪಕ ಇದೆಯಾ?
ಹ್ಞೂ ಸರ್.
ಹನ್ನೊಂದು ಹಳ್ಳಿ ನೀವು ಚೆಕ್ ಮಾಡಿ, ಎಲ್ಲ ಫೈಲ್ ಚೆಕ್ ಮಾಡಿ, ನಿಮ್ ಯಾರದ ನಿಮ್ಗೆ ಇಂಟ್ರೆಸ್ಟ್ ಮಾಡಿ, ಎರಡು ವರ್ಷ ಲಾಸ್ಟ್ ಏನೇನು ಕೆಲಸ ಮಾಡಿ, ಎಷ್ಟು ಕೆಲಸ ಮಾಡ್ಬೇಕು ಅಂತ ನಾನು.
ಹ್ಞೂ ಸರ್. ಸರಿಯಾಗಿ ಸರ್. ಹ್ಞೂ ಸರ್. Okay sir.
ಸುಮ್ ಸುಮ್ಮನೆ ಅಷ್ಟು ದೂರ ಹೋಗೋದು, ಜಂಗಲ್ ಕ್ಲೀನಿಂಗ್ ಅಂತ ಹೇಳೋದು, ಮಜಾ ಮಾಡೋದು. ಯಾರು ದುಡ್ಡ್ರಿ? ಎಲ್ಲಮ್ಮ ಜಾತ್ರೆ.
ಲಕ್ಷ ಚಿಲ್ಲರೆ ಮಾಡಿದೀವಿ ಸರ್, ಮಿಕ್ಕಿದ್ದು ರಿಜೆಕ್ಟ್ ಆಗ್ತಾ ಇದೆ ಸರ್.
ಹಾ ತಗೋ, ಇವಾಗ ಅಂತ ಇದಲ್ಲ ನಂಬರ್ ತಗೋ ಮಾಡು. ನಿನ್ ಯಾವ್ದೋ ಕೋಡ್ ಅದು ಕೊಡೋ, ರಿಜೆಕ್ಟ್ ಆಯ್ತು ನೀನು ಕೊಡ್ತಾ ಇದ್ರ ಅವನು.
ಸರ್, ಇಲ್ಲ, ನನ್ನ ಬ್ಯಾಂಕಲ್ಲೆಲ್ಲ ಕರೆಕ್ಟ್ ಇದೆ ಸರ್, ನಾನೆಲ್ಲ ಎನ್ಕ್ವೈರಿ ಸರ್ ರಿಜೆಕ್ಟ್ ಆಗಿ ಈಗ ತೋರಿಸ್ತೀನಿ ಸರ್.
ತೋರಿಸಿ. ಏ ಎಷ್ಟು ಜನ ಕೊಟ್ಟೆ ಕೊಡೋ ಲಿಸ್ಟು.
ಸರ್.
ಈಗ ಆಕ್ಷನ್ ಪ್ಲಾನ್ ಮಾಡೋದನ್ನ ಮುಂಚೆ ಡಿಮ್ಯಾಂಡ್ ಹೋಗೋದು.
ಸರ್, ವರ್ಕ್ ಎಲ್ಲ ಆದ್ಮೇಲೆ ಮೆಟೀರಿಯಲ್.
ಇವಾಗ ವರ್ಕ್ ಆಗಿದೆಯಾ? ನಾನು ಹೋಗ್ತೀನಿ, ಚೆಕ್ ಮಾಡ್ತೀನಿ ಅಲ್ಲಿ. ಇದು ಇದ್ಯಾವ್ದು ಇದು?
ಸರ್, ಅದೇ ಚೌಡರೆಡ್ಡಿ ಬಿನ್.
ಅದ್ಯಾವುದು?
ಇದನ್ನು ವರ್ಕ್ ಆಗಿದೆ ಸರ್.
ಈಗ ಮಾಡಪ್ಪ, ಈಗ ಮಾಡ್ಸಿ, ಈಗ ನಮ್ಮ ಮುಂದೆ.
ಏ, ಯಾಕೆ ಮಾಡಲ್ಲ? ಇವ್ ಹೋಗ್ತಾ ಇದ್ರೆ ನೀವು ಗೋಬರ್ ಗ್ಯಾಸ್ ಅದು ಗೊಬ್ಬರ ಎಲ್ಲ ನೀವೇ ಮಾಡಿ ಬಂಬಾಟ್ ರೈತ ಕೊಟ್ರೆ ಅವರು ತಗೊಂತಾರೆ. ಅದು ಹೋಗ್ತಾ ಇಲ್ಲ ನಿಮ್ಗೆ. ಎಲ್ಲೆಲ್ಲ ಎಲ್ಲ ಆಗ್ತದೆ ತಗೊಂಡೋಗೆ? ಏ ಎಲ್ಲ ಆಗ್ತದಲ್ಲ
ಸರ್, ಫಾರೆಸ್ಟ್ ಇಲ್ಲ ಸರ್.
ಕಸ ವಿಲೇವಾರಿ ಘಟಕ ಇಲ್ವಾ ಇಲ್ಲಿ?
ಇಲ್ಲ ಸರ್.
ಸಪ್ರೇಟ್ ಒಣದ್ದು ಒಂದು ಕಡೆ ಹಾಕಿ, ಆ, ಈ ವೆಟ್ಟದ ಒಂದು ಹಾಕಿ ಹಾಕಿದ್ರೆ ಗೊಬ್ಬರ ಅಲ್ಲೇ ಗೊಬ್ಬರ ಮಾಡಿಸ್ಬೋದ್ರಿ. ಅವರೇ ಹೇಳಿದ್ರೆ ಮಣ್ಣು ಹಾಕ್ಬಿಟ್ಟು ಒಂದು ಲೇಯರ್ ಮಣ್ಣು ಹಾಕ್ಸಿ ಮಾಡಿದ್ರೆ ಒಳ್ಳೆ ದುಡ್ಡು ಬರುತ್ತೆ ನಿಮಗೆ. ಯಾವಾಗ ಕಾರ್ ಕುತ್ಕೊಂಡು ಹೋಗ್ತಾವ ಅವನು. ಏ ಎಲ್ಲ ದಿನ ಮಾಡ್ಕೊಂಬಿಡು, ಕಾರ್ಗೆ ಯಾಕೆ ಹಾಕ್ತೀಯ, ಗೊಬ್ಬರ ಮಾಡಿಸ್ಕೊಡು.
ಪ್ಲಾಸ್ಟಿಕ್.
ಆ? ಏ, ಸಾಲ ಕೊಟ್ಟಿದ್ದೀರಾ ಅಂದೆ. ಹೆಂಗೆ? ಐವತ್ನಾಲ್ಕು ಲಕ್ಷ ಯಾವಾಗ ಕಲೆಕ್ಟ್ ಮಾಡ್ತೀರಿ? ಐವತ್ತಾರು ಲಕ್ಷ ಯಾವಾಗ ಕಲೆಕ್ಟ್ ಮಾಡ್ತೀರಿ? ಇನ್ನೇನ್ ಮಾಡ್ತೀರಿ ನೀವು? ಈ ಲಾಸ್ಟ್ ಟೂ ಇಯರ್ಸ್ ಅಲ್ಲಿ ಎಷ್ಟು ಇಂಗುಗುಂಡಿಗಳು ಮಾಡಿದಿರಾ? ಹನ್ನೊಂದು ಹಳ್ಳಿಯಲ್ಲಿ ಇಂಗುಗುಂಡಿ ಎಷ್ಟಾಗಿದೆ?
ಸೇರಿ ನಾಲ್ಕು ಲಕ್ಷ.
ಹತ್ತಾಗಿದೆ ಸರ್.
ಬರೀ ಹತ್ತು, ಹನ್ನೊಂದು ಹಳ್ಳಿ, ಒಂದೊಂದು ಊರಿಗೆ ಒಂದೊಂದು.
ಮಾಡಿದ್ರೆ ಮತ್ತೆ ಇನ್ನು ಮೂರು ಆನ್ಗೋಯಿಂಗ್ ಇದೆ, ಮೂರು ಆನ್ಗೋಯಿಂಗ್ ಇದಾವೆ, ಹತ್ತ ಕಂಪ್ಲೀಟ್ ಆಗಿದೆ.
ಹಾ.
ಮೂರು ಆನ್ಗೋಯಿಂಗ್ ಇದೆ.
ಒಂದೊಂದು ಊರು ಒಂದೊಂದು ಸಾಕ?
ಇಲ್ಲ ಸರ್, ಅದು ಪ್ಲಾನ್ ಮಾಡಿದ್ದೀವಿ.
ಯಾಕೆ ಮಾಡಿಲ್ಲ?
ಪಿಟ್ಸ್ ಎಷ್ಟಾಗಿದೆ?
ಸರ್, ಇಲ್ಲ ಸರ್, ಕಂಪ್ಲೀಟ್ ಸರ್ ಸರ್ ಊರಿಗೆಲ್ಲ ಸೇರಿ ಒಂದೊಂದು ಡೆಡ್ ಎಂಡ್ ಅಲ್ಲಿ ಮಾಡಿರೋದು.
ಹಾ.
ಇಂಡಿವಿಜುವಲ್ ಸೋಕ್ ಪಿಟ್ಸ್.
ಏ ಇಂಡಿವಿಜುವಲ್ ಬಿಟ್ಬಿಡ, ಯಾವ್ದು ಮಾತು ನೀವೇ ಕೊಡ್ತೀರಾ? ಗೌರ್ಮೆಂಟ್ ದುಡ್ಡು ಕೊಡ್ತಾರೆ, ಹನ್ನೆರಡು ಸಾವಿರ ಕೊಟ್ರೆ ನೀವು ಕೊಟ್ಟರು ಬಡವ್ರು ಕೊಡ್ತೀರಾ? ಇಲ್ಲ ಅವ್ರು ಮಾಡ್ಕೊ ಮನೆಯವರು ಮನೆಯವರು ಮಾಡ್ಕೊತೀವಿ, ಎಲ್ಲರೂ ಮನೆಯವ್ರು ಕೊಡ್ತೀರಿ ನೀವು ಪ್ರತಿ
ಲ್ಯಾಪ್ಸ್ ಆಗ್ಬಿಟ್ಟಿದೆ ಅಂತೆ ಜಿ ಎಸ್ ಟಿ. ಆದ್ರೂ ಅವನ ಅವನ ಅಕೌಂಟ್ಗೆ ಪೇಮೆಂಟ್ ಆಗ್ತಾ ಇದಾರೆ ಅಂತ ಸುಮಾರು ಹಾಕಿದ್ದಾರೆ. ಇಲ್ಲಿ ಇದೆಯಲ್ಲ.
ಇಲ್ಲೇನು ಕೊಡೋದಿಲ್ಲ, ಏನ್ ಗೊತ್ತಾಗುತ್ತೆ? ಇಲ್ಲೇನು ಅಮೌಂಟ್ ಗೊತ್ತಾಗುತ್ತೆ?
ಪಿ ಡಿ ಒ ಇಲ್ಲಿ ಇದ್ರಲ್ಲಿ ಅಮೌಂಟ್ ಇದೆ.
ಸರ್ ಸರ್ ಅದು ಸಂಬಂಧ ಅಮೌಂಟ್ ಡೀಟೇಲ್. ಇದು ಜಿ ಎಸ್ ಟಿ ಲ್ಯಾಪ್ಸ್ ಆಗಿದೆ sir, vendor Srinivas engineering.
ಅಂದ್ರೆ ಅವನಿಗೆ ಮಾಡಬಾರ್ದು ಅಂತ ಲ್ಯಾಪ್ಸ್ ಆದ್ಮೇಲೆ ಅವನಿಗೆ ಮಾಡ್ತಾ ಇದಾರೆ.
ನಂಬರು ಟೋಟಲ್ ಡೆಡ್ ಆಗಿದೆ ಸರ್.
ಏಯ್ ಪಿ ಡಿ ಒ, ಅವನೇ ಕ್ಯಾನ್ಸಲ್ ಮಾಡ್ತಾನೆ. ಕ್ಯಾನ್ಸಲ್ ಸುಮೋಟೋ ಕ್ಯಾನ್ಸಲ್ ಆಗೋಗಿದೆ G S T effective from eighteen five two
ಇದಕ್ಕೆ ಸುಮಾರು ದುಡ್ಡು ಹೋಗಿದೆ ಸರ್ ಈ ಪಂಚಾಯತಿಯಿಂದ.
ಜಿ ಎಸ್ ಟಿ ಇಲ್ದಾಗ ಹೆಂಗ್ ದುಡ್ಡು ಕಳಿಸ್ತೀರಾ ಇವನು?
ಯಾವ್ದು ಸರ್?
ಜಿ ಎಸ್ ಟಿ ಆಕ್ಟಿವೇಟೇ ಇಲ್ವಲ್ರಿ?
ಸರ್, ಹಳೆ ಬಿಲ್ ಸರ್ ಎಲ್ಲ.
ಆಯ್ತು, ಹಳೆ ಬಿಲ್ ಇರ್ಲಿ.
ಸರ್, ಈ ಡೇಟಲ್ಲಿ ಹೋಗಿದೆ ನೋಡಿ ಸರ್.
ಅದಕ್ಕೆ ಅವನ್ನೆಲ್ಲರೂ ಪಾರ್ಟಿ ಮಾಡ್ತೀನಿ, ಆನ್ಸರ್ ತಗೋಪ, ಅದೆಲ್ಲ ಆನ್ಸರ್ ಮಾಡಲಿ.
ಅಂತೇಳಿ ಒಬ್ರು ಇಬ್ಬರು ತಗೊಂಡಿದ್ದಾರೆ ಸರ್.
ಹಾ, ಅವ್ರು ಏನ್ ಮಾಡ್ತಾರೆ?
ನರೇಗಾ ನರೇಗಾದಲ್ಲಿ ಅವ್ರಿಗೆ ಪೇಮೆಂಟ್.
ಹೆಣ್ಮಕ್ಳ ಹೆಣ್ಮಕ್ಳ?
ಹೆಣ್ಮಕ್ಳು ಸರ್.
ಇಬ್ಬರು ಒಬ್ರು ಬಂದು ನೋಡ್ಕೊಂಡು ಮನೆಗೆ ಹೋಗೋದು ಅಷ್ಟೇ.
ಅಂದ್ರೆ ಈ ಒಬ್ಬರೇ ಬರ್ತಾರೆ ಸರ್.
ಏಯ್ ಫೋಟೋ ಹಾಕ್ತಾರೆ, ಇಟ್ಕೊಳ್ರಿ. ಇಟ್ಕೊಳ್ರಿ.
ಏನ್ರಿ ನನ್ಗೆ ಅರ್ಥ ಆಗ್ತಾ ಇಲ್ಲ. ಕೂಸಲ್ ಮನೆಗೆ ನಾವು ಕೆಲಸ ಫೋಟೋಗಳು ಫುಲ್ ಅದು.
ಮಕ್ಕಳೇ ಇಲ್ಲ ಅಂತೀರಾ ಹೆಂಗ್ರಿ?
ಮಕ್ಕಳು ಬರ್ತಾ ಇಲ್ಲ.
ಮತ್ತೆ ಹೆಂಗೆ?
ಇಬ್ರು ಅಟೆಂಡೆನ್ಸ್ ತೋರಿಸ್ತಾ ಇದ್ದಾರೆ ಸರ್. ಆ ಎಮ್ಮನ ಮಗಳು ಮಾತ್ರ ಇಟ್ಕೊಂಡಿದ್ದಾರೆ ಅಷ್ಟೇ, ಬೇರೆ ಯಾರು ಇಲ್ಲ.
ಇಲ್ಲ, ಬರ್ತಾ ಇಲ್ಲ.
ಮತ್ತೆ ಎವ್ರಿ ಮಂತ್ ಬಿಲ್ ಯಾಕಾಗುತ್ತೆ?
ಬಿಲ್ ಮಾಡ್ತಾ ಇಲ್ಲ.
ಸಂಬಳ ಅವ್ರಿಗೆ?
ಸಂಬಳ ಕೊಟ್ಟಿದ್ದೀನಿ ಸರ್.
ಇಬ್ರಿಬ್ರಿಗೆ?
ಒಬ್ಬರು ಕೊಟ್ಟಿದ್ದೀನಿ.
ಇನ್ನೊಬ್ರ ಫ್ರೀನಾ?
ಅಲ್ಲ, ಅವ್ರು ಬರ್ತಾ ಇಲ್ಲ ಸರ್, ಅವ್ರು ಬರ್ತಾ ಇಲ್ಲ.
ಇಬ್ರು ಅಂತ ಹೇಳಿದ ಇಷ್ಟೊತ್ತು.
ಅಲ್ಲ, ಇಬ್ರು ಇವರಿಂದ ತಗೊಂಡಿದ್ದಾರೆ ಸರ್, ಟ್ರೈನಿಂಗ್ ತಗೊಂಡಿದ್ದಾರೆ.
ಎಷ್ಟಿದಾವಪ್ಪ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೂಸಿನ ಮನೆ?
ಒಂದೇ ಸರ್.
ಹರಾಜ್ ಹಾಕ್ಬೇಕು, ಮರ ಎಲ್ಲ ತೆಗೆದ್ಬಿಟ್ರೆ ನಾವು ಕೆರೆನ ಐಡೆಂಟಿಫೈ ಮಾಡೋದಿಲ್ಲ. ಕೆರೆ ಎನ್ಕ್ರೋಚ್ಮೆಂಟ್ ತೆಗಿಬೋದು, ಇಲ್ಲ ಅಂದ್ರೆ ಹೆಂಗ್ ತೆಗಿಯಕತ್ತೆ ಎನ್ಕ್ರೋಚ್ಮೆಂಟ್?
ಇಲ್ಲ ಸರ್, ನಾನು ರೆಸಲ್ಯೂಷನ್ ಮಾಡಿ ಅವ್ರಿಗೆ ಲೆಟರ್ ಕಳಿಸಿದ್ದೀನಿ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ.
ಹಾ.
ಅವರು ಏನು ಕೈಗೊಂಡಿಲ್ಲ ಸರ್. ಇದು ಎಂ ಐ ಬರುತ್ತೆ ಕೆರೆ, ನಾನು ಅಲ್ಲಿ ರೆಸಲ್ಯೂಷನ್ ಮಾಡಿ ಹೊಡ್ಕೊಂಡು ಹೋಗ್ತಾ ಇದೆ ಸರ್ ಮರಗಳು, ಅದೊಂದು ಒದ್ಲಿದೊಂದು.
ಹಾ, ಮೈನರ್ ಇರಿಗೇಷನ್ ಬಂದ ಅದನ್ನ ಮಾಡಿ.
ಸರಿ ಸರ್.
ನೀವು ಕಂಪ್ಲೇಂಟ್ ಕೊಡಿ, ನನಗೆ ಮಾಡ್ತೀನಿ ನಾನು.
ಸರಿ ಸರ್, ಸರಿ ಸರ್.
ನಿಮ್ಮ ಯಾವ ಕೈಯಲ್ಲಿ ಕಂಪ್ಲೇಂಟ್ ಕೊಡ್ತೀನಿ?
ಈ ವರ್ಷ ಇಪ್ಪತ್ತೈದು ಸರ್.
ಊರವ್ರ ಕೈಯಲ್ಲಿ ಕಂಪ್ಲೇಂಟ್ ಕೊಡಿ.
ಏನಕ್ಕೋಯ್ತು ಆ ಊರಿಗೆ ಸ್ಟ್ರೀಟ್ ಲೈಟ್ ಹಾಕಕ್ಕಂತ ಆಕ್ಷನ್ ಪ್ಲಾನ್ ನೀವು ಕಳ್ಸಿದ್ರಿ ಸ್ಟ್ರೀಟ್ ಲೈಟ್ ಗೆ ಪ್ರಾವಿಷನ್ ಇರ್ಲಿಲ್ಲ, ಅದಕ್ಕೆ ವರ್ಗ ಒಂದ್ರಲ್ಲೇ ದುಡ್ಡಿರುತ್ತೆ, ಬೇರೆ ಊರಿಗೆ ಚೇಂಜ್ ಆಫ್ ಮಾಡ್ಕೊಡ್ತೀನಿ, ಗೌರ್ಮೆಂಟ್ ಕಟ್ಟೋ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟೋದನ್ನ ಅಲ್ಲೇ ಉಳಿತದೆ, ಇಲ್ಲಿಂದ ಆಕ್ಷನ್ ಪ್ಲಾನ್ ಅನುಮೋದನೆ ಮಾಡ್ಕೊಂಡು ಮಾಡಿ ಅಂತ ಹೇಳಿದ್ರು ಸರ್.
ಸರ್. ಈಗ ಇದನ್ನ ನೀವು ನಾಳೆ.
ಅದು ಲೀಗಲ್ ಆಗಿರುತ್ತೆ. ಇದನ್ನ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ಕೊಂಡು ನೆಕ್ಸ್ಟ್ ಲೇಟ್ ಆಗಿ ಇಂಪ್ಲಿಮೆಂಟ್ ಮಾಡಿ ಅಂತ ಅವ್ರು ಹೇಳಿದ್ರು ಸರ್, ಕ್ಲಿಯರ್ ಆಗಿ.
ಟ್ಯಾಕ್ಸ್ ಕಲೆಕ್ಷನ್ ಮಾಡ್ಕೊಂಡು ಮಾಡಿ.
ಅರ್ಥ ಆಯ್ತಾ?
ಅದೇ ಸರ್, ಈಗ ನಾನೇನು ಹೇಳ್ತಾ ಇದ್ದೀನಿ.
ಏ ಅಪ್ಪ ಬೇಡ, ನಮ್ಮೂರ್ ಬೇಡ, ನೀನು ಹಾಕೋದ್ ಬೇಡ, ನಾನು ಏಳು ಲಕ್ಷ ಕೊಡ್ತೀನಿ ಹಾಕ್ಸ್ರಿ.
ಇಲ್ಲ ಸರ್, ಡಿ ಡಿ
ಬೇಡ ನಾನು ಕೊಡ್ತೀನಿ. ಎನ್ಕ್ರೋಚ್ಮೆಂಟ್ ಗೊತ್ತಾಗಲ್ಲ, ಯಾರು ಎನ್ಕ್ರೋಚ್ಮೆಂಟ್ ಆಗಿ ಏನು ಗೊತ್ತಾಗಲ್ಲ. ಎಲ್ಲ ಜಾಲಿ ಹಾಕ್ಬಿಟ್ಟಾರೆ ಸೆಂಟ್ರಲ್ಲಿ, ಸುತ್ತ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದಾರೆ. ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಈ ಜಾಲಿ ಕಿತ್ಕೋಬೋದು ಅಂತ ಹೇಳಿದ್ದಾರೆ. ಜಾಲಿ ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ ಕಿತ್ತಾಕಿ ಆಕ್ಷನ್ ಮಾಡಿ, ನೀವು ಆಕ್ಷನ್ ಮಾಡಿ, ಅವ್ರು ಫಾರೆಸ್ಟ್ ಮಾಡ್ತಾರೆ, ನೀವೇನ್ ಮಾಡ್ತೀರಿ?
ಸರ್, ಫಾರೆಸ್ಟ್ ಏನಂದ್ರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಪಂಚಾಯತ್ ಕೊಡ್ಬೇಕು ಸರ್, ಫಿಫ್ಟಿ ಪರ್ಸೆಂಟ್
ಹಾ. ತಗೊಳ್ಳಿ, ಮಾಡಿಸಿ.
ಅದ್ರ ಪ್ರಕಾರ ಮಾಡ್ತೀವಿ.
ಆ ಕೆ- ಕೆರೆ ಜಾಲಿ ಇದೆ ರೀ, ಜಾಲಿದು ಫುಲ್ ತೆಗಿಸ್ರಿ, ನೀರು ಬರಲ್ಲ ಅಲ್ಲಿ.
ಸರ್. ಮತ್ತೆ ತಾವ್ ಹೇಳ್ದಂಗೆ ಸರ್, ಹತ್ತು ಕೆರೆಗಳಲ್ಲಿ ಮಾವಿನ ಗಿಡ ಇದೆ, ನಾವು ಟ್ರೆಂಚ್ ಮಾಡಿದೀವಿ, ಅದನ್ನ ಹರಾಜ್ ಮಾಡಿ ಕಟ್ ಮಾಡಕ್ಕೆ ಈಗ ತಹಸೀಲ್ದಾರ್
ತಹಸೀಲ್ದಾರ್
ತಹಸೀಲ್ದಾರ್ ಸರ್ ಅಷ್ಟೇ.
ಇದು ಕ್ಲೀ ಸ್ಕೂಲ್ ಯೂನಿಫಾರ್ಮ್ ಇಲ್ವಾ? ಗೊತ್ತಿದೆ ಇಲ್ಲ ನಿಮ್ಗೆ? ಯೂನಿಫಾರ್ಮ್ ಗೊತ್ತಿದೆ ಇಲ್ವಾ? ಮೊನ್ನೆ ಡಿ ಸಿ ಎಲ್ಲ ಕಳಿಸಿದ್ದಾರೆ ಎಂಟೈರ್ ಡಿಸ್ಟಿಕ್ಕಲ್ಲಿ. ಮತ್ತೆ ಜ್ಞಾನ ಇಲ್ಲದೆ ಬಂದಿದ್ದಾರೆ ನೀವು ಹೆಡ್ ಮಾಸ್ಟರ್ ಆಗಿ. ಸದ್ಯ ಟಿ ಶರ್ಟ್ ಹಾಕೊಂಡ್ ಬಂದಿಲ್ಲ ಸರ್. ಟ್ರೈನಿಂಗ್ ಇದು ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗ್ಬೇಕಂದ್ರೆ ಟ್ರೈನಿಂಗ್ ನೀವು.
ಡಿ ಡಿ ಪಿ ಸರ್ಕ್ಯುಲರ್ ಹಾಕಿದಾರಲ್ಲ ಯಾ ನಿಮಗೆ?
ಅಲ್ಲ, ನೀವು ಟ್ರೈನಿಂಗ್ ಹೋದ್ರೆ ಅಲ್ಲಿ ಜೀನ್ಸ್ ಪ್ಯಾಂಟ್ ಹೋಗ್ಬೇಕು ಅಂತ ಹೇಳಿದಾರೆ ನಿಮ್ಮವರು. ಡ್ಯೂಟಿ ಅಂದರೆ ಅಫಿಷಿಯಲ್ ಇದಿದೆ, ಡ್ರೆಸ್ ಕೋಡ್ ಇದೆ, ಅದ್ರಲ್ಲಿ ಬರಬೇಕು. ನಿಮ್ಮ ಈ ಥರ ಬಂದರೆ ಮಕ್ಳೇನು ಮಾಡ್ತಾವೆ ಹೇಳಿ? ಅವ್ರು ಹೆಂಗೆ ಹಿಂಗೆ ಹೆಂಗೆ ವಿದ್ಯಾಭ್ಯಾಸ ಕಲ್ಕೊಂತವೆ?
ಡೈಲಿ ಎರಡ್ ಸಾವಿರ, ಎರಡೂವರೆ ಸಾವಿರ, ನಿನ್ಗೆ ಮೂರ್ ಸಾವಿರ ಆಗ್ತಾ ಇದನಲ್ಲ. ಹಾ, ಐದ್ ಸಾವಿರ.
ಯಾರೋ ಫ್ರೆಂಡ?
ಡೈಲಿ ಆಗ್ತಾನೆ.
ಡೈಲಿ ಇಲ್ಲ ಸರ್.
ಎಂಟೈರ್ ಇಂಡಿಯಾ ಸಂಬಂಧಿಕ ಅವನಿಗೆ. ಅಲ್ಲಿ ಏನೋ ನಿಲ್ವ ಟ್ರಾನ್ಸಾಕ್ಷನ್ ಬೇಕಲ್ಲ, ಇಲ್ಲ ದಿನ ಐದು ಸಲ ಹಿಂಗೆ ಆಗ್ತದೆ.
ಇಲ್ಲ ಸರ್, ಡೈಲಿ ಇಲ್ಲ, ತಿಂಗಳು ತಿಂಗಳು ಆಗ್ತದೆ. ಚೀಟಿ ಇದೆ, ಚೀಟಿ ಹಾಕ್ತಾರೆ.
ಆಯ್ತು, ಅಲ್ಲಿ ಸ್ಟೇಟ್ಮೆಂಟ್ ಕೊಡಿ. ಟೋಟಲ್ ಎಷ್ಟು ಜನ ಇದೆ ಬರ್ಕಲ್ಲಿ? ಟೋಟಲ್ ಎಷ್ಟು ಜನ ಇದೆ, ಎಷ್ಟು?
I F S C code ಏನು ಚೇಂಜ್ ಆಗಿದೆ.
ಮತ್ತೆ ಅವ್ರು ಕೇಳಿ ಮಾಡ್ಬೇಕಲ್ವೇನ್ರಿ?
ನಾನು ಅವ್ರಿಗೆ ಕೇಳಿದೆ ಸರ್.
ಏನೋ ಒಂದು ಹೇಳ್ತೀರಲ್ರಿ.
ಕೇಳಿದೆ ಸರ್.
ಅವ್ರು ಕೇಳ್ಬಿಟ್ರೆ ಮಾಡಿ.
ಹ್ಞೂ ಸರ್.
ನಿಮಗೆ ಕಂಟೆಂಪ್ಟ್ ನೋಟ್ಸ್ ಬಂದಿಲ್ವಾ? ನಾನು ಕಂಟೆಂಪ್ಟ್ ಇಶ್ಯೂ ಮಾಡಿ ಇಬ್ಬರ ಮೇಲೆ ಕಂಟೆಂಪ್ಟ್ ಇಶ್ಯೂ ಮಾಡಿದ್ದೀನಿ ಆಲ್ರೆಡಿ. ಹೊರಗಡೆ ಹಾಕ್ತೀನಿ ಆರು.
ಪೇಮೆಂಟ್ ಆಗಿದೆ.
ಬಿಲ್ ಕೊಡು, ಅದು ಬರ್ಕೊಡ್ಬೇಕು, ಬಿಲ್ ಕೊಟ್ಟಿರೋ.
ಈ ನರೇಗಾದಲ್ಲಿ ಇವ್ರಿಗೆಲ್ಲ ವರ್ಕ್ ಕೊಟ್ಟಿದ್ದೀರಲ್ಲ ಶಿವಾರೆಡ್ಡಿ ಇವ್ರಿಗೆಲ್ಲ.
ಯಾವ ನಂಬರ್ ಕೊಡಿ.
ಹೆಂಗ್ ಕೊಡ್ತೀರಾ ಇವ್ರಿಗೆ?
ಯಾವ ಫೋನ್ ಮಾಡಿ ಕೇಳಿದೆ ಅವ್ನಿಗೆ ಆಗಿದ್ದೇನೋ.
ಆಗಿಲ್ಲ ಸರ್.
ಇವ್ರು ಆಗಿದೆ ಅಂತಾರಲ್ಲ.
ಹ್ಞೂ, ಆಗಿದೆ ಸರ್. ಇಲ್ಲೇ ಬಿಲ್ಲುಗಳೆಲ್ಲ ಇದೆ.
ಕೊಡಿ.
ಬಿಲ್ ಆಗಿದೆ, ಪೇಮೆಂಟ್ ಆಗಿಲ್ಲ ಅಂತ.
ಪೇಮೆಂಟ್ ಆಗಿದೆ.
ಇದು ನೀವೇ ಮಾಡಿದ್ರೆ
ಕೊಡಪ್ಪ.
ಇದು ನಿಮ್ ನಿಮ್ಮ ಎಕ್ಸ್ಪೆಂಡಿಚರ್.
ಬರ್ಬೇಕು. ಎಷ್ಟು ಕಲೆಕ್ಷನ್ ಮಾಡಿದಿರಿ?
ಸರ್, ಹನ್ನೆರಡು ಲಕ್ಷ ನಲವತ್ತೆರಡು ಸಾವಿರದ ಎಂಟುನೂರ ಎಂಬತ್ತೈದು.
ಮಿಕ್ಕಿದ್ದು ಯಾಕ? ಲಾಸ್ಟ್ ಇಯರ್ ಎಷ್ಟಾಗಿದೆ? ಲಾಸ್ಟ್ ಇಯರ್
ಅಲ್ಲಿ ಹನ್ನೆರಡು ಲಕ್ಷ ಹದಿಮೂರು ಲಕ್ಷ ಇಪ್ಪತ್ತೈದು ಸಾವಿರ ಆಗಿದೆ.
ಲಾಸ್ಟ್ ಇಯರ್ ಹದಿಮೂರು ಲಕ್ಷ. ಇನ್ನ ಬಾ- ಬಾಕಿ ಎಷ್ಟಿದೆ?
ಅದು ಮೂವತ್ತೊಂದು ಲಕ್ಷ ಇದೆ ಸರ್.
ಟೋಟಲ್ ಎಷ್ಟು ಬಾಕಿ ಇವಾಗ?
ಟೋಟಲ್ ಐವತ್ನಾಲ್ಕು ಲಕ್ಷ.
ಐವತ್ತಾರು ಲಕ್ಷ ಬಾಕಿ.
ಟೋಟಲ್ ಪ್ರೆಸೆಂಟ್ ಇಯರ್ ಹಿಂದೆಲ್ಲ ಸೇರಿ.
ಹೌದು, ಯಾಕೆ ಕಲೆಕ್ಟ್ ಮಾಡಿಲ್ಲ ನೀವು?
ಹೋಗ್ತಾ ಇದೆ.
ಮಾಡ್ತಾ ಇಲ್ಲ ನೀವು. ಎಷ್ಟು ಕಲೆಕ್ಟ್ ಮಾಡಿ ದುಡ್ಡು ಕಟ್ಟಿಲ್ಲ ಗೌರ್ಮೆಂಟ್ಗೆ?
ಏನ್ ಹೆಸರು?
ಸಾಲ ಸಾಲ ಕೊಟ್ಟಿಲ್ವಾ?
ಎಲ್ಲ ಪಾಸ್ಬುಕ್ ಗಳು ಎತ್ಕೊಂಡ್ಬಂದ್ಬಿಡು ಎಲ್ಲಾನು, ಹೋಗು.
ಆನಂದ್ ರೆಡ್ಡಿ ಮನೆಯಿಂದ ಗಂಗರಾಯಿ ತನಕ ಸಿ ಸಿ ರಸ್ತೆ ಮತ್ತು
ಮತ್ತೆ ಹದಿಮೂರು ಸಾವಿರ.
ಎಷ್ಟು ದಪ್ಪ ಮಾಡಿದ್ರಿ?
ಏನ್ರಿ, ಒಂದೇ ತಿಂಗಳು ಇಷ್ಟಿಷ್ಟ ಅಂದ್ರೆ?
ಸ್ಟಾರ್ಟ್ ಸ್ಟಾರ್ಟ್ ಮಾಡಕ್ಕೆ.
ಏ ಶಂಕರಪ್ಪ, ನಾಲ್ಕು ಸಲ ಡಿವೈಡ್ ಮಾಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಡಿವೈಡ್ ಮಾಡಿದ್ಯಾ? ಯಾಕೆ?
ಈಗ ಸರ್, ಮೆಟೀರಿಯಲ್ ಇದು ಅಡಿಗೆ ಮಾಡಿ.
ಆರು ಆರು ತಿಂಗಳು ಜೈಲು.
ಏ ಮಾಡ, ಪೇಮೆಂಟ್ ಮಾಡ ಹೋಗು.
ಸರ್, ಈಗಲೇ ಮಾಡ್ತೇನೆ ಸರ್.
ಮಾಡಪ್ಪ ಈಗ ಕರೆಕ್ಟ್ ಆಗಿ ಮ್ಯಾಪ್ ಮಾಡ್ಬಿಡು.
ಈಗ ಈಗ ಮಾಡ್ತೀನಿ.
ಎರಡು ಪಾಯಿಂಟ್ ಏನು ಅದೇ ಕೆಲಸ ಹೇಳೋದು ನಿಮ್ಗೆ? ನಮ್ಗೆ ಹೇಳಿ ಹೇಳಿ ಸಾಕಾಗಿದೆ. ನೂರು ಟೈಮ್ ಹೇಳಿದ್ದೀನಿ ನಿಮ್ಗೆ ಎರಡು ಪಾಯಿಂಟ್ ಅಲ್ಲಿ.
ನೀನ್ ಕೊಟ್ರೆ ನಮ್ಗೆ ಗೊತ್ತಾಗುತ್ತೆ ಎಲ್ಲಾನು. ಏ, ಎಲ್ಲ ನಮ್ ಮಾಹಿತಿ ಇದೆ.
ಈ ಸೊತ್ತು ಫೈಲ್ ಎಷ್ಟು ಪೆಂಡಿಂಗ್ ಇದೆ?
ಯಾರು?
ಈ ಸೊತ್ತು ಯಾರ್ರಿ?
ಈ ಸೊತ್ತು ಹೇಳಿ.
ಶ್ರೀನಿವಾಸ್ ಮತ್ತೆ, ಶ್ರೀನಿವಾಸ್ ಮತ್ತೆ.
ಈ ಸೊತ್ತು ಯಾರ್ರಿ ಶಂಕರಪ್ಪ?
ಸರ್.
ಕರಿ ಅವ್ನ್ ಯಾರು?
ಶ್ರೀನಿವಾಸ್ ಮತ್ತೆ.
ಟೋಟಲ್
ಫೈಲ್ಸ್.
ನೀವು ಹೋಗಿ.
ಈ ಸೊತ್ತು ಫೈಲ್ಸ್ ಎಷ್ಟು?
ಈ ಸೊತ್ತು ಎಷ್ಟು ಪೆಂಡಿಂಗ್ ಇದೆ? ಬಾಯ್ ಫಸ್ಟ್.
ಹೇಳ.
ಬರೀ ಹದಿನೈದು ಅಷ್ಟೇ, ಎಲ್ಲ ಮುಗಿದೋಗಿದ್ಯಾ? ಯಾರು ಬರಲ್ಲ. ಇದು ಯಾವ್ದು? ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಒಂದು ವರ್ಷ ಮೇಲೆ ಹೋಗಿದೆ, ಯಾಕೆ ಮಾಡಿಲ್ಲ?
ಬರ್ದು ಇಲ್ಲೇ ಸೈನ್ ಹಾಕ್ಬಿಟ್ಟು ಹೋಗ್ಬೇಕು.
ಅಲ್ಲೇ ಬಿಟ್ಟು ಬಂದ್ಬಿಡ್ತಾರಾ?
ಇಲ್ಲಿ ಬಂದು ನೀವು ವರ್ಕ್ ನೋಡ್ದೇನೆ ಅಲ್ಲಿ ಕೂತ್ಕೊಂಡು ಹೆಂಗ್ ಬರೀತೀರಾ ನಿಮ್ಮ ಆಫೀಸಲ್ಲಿ? ಎಂ ಬಿ ಬುಕ್ ಅಂದ್ರೆ ಮೆಜರ್ಮೆಂಟ್ ಮಾಡಿ ಅಲ್ಲೇ ಬರ್ದು ಅಲ್ಲೇ ಕೊಡ್ಬೇಕು ಇವ್ರಿಗೆ.
ಏಯ್, ಅವ್ನು ಕೊಟ್ಬಿಡ ಬೇಗ. ರೆಫರೆನ್ಸ್ ಪಾಸ ಮಾಡ್ಕೊಡು.
ಏ, ನೀವ್ ಹೇಳ್ಬೇಕ್ರಿ ಪಿ ಡಿ ಒ ಅವರೇ ಎಲ್ಲದಕ್ಕೂ ಬಂದ್ರೆ ಆ ಎಂ I
ಅಂಗನವಾಡಿದು ಕಲ್ಯಾಣಿ.
ಅವರು ತಂದು ಬಿಟ್ಬಿಟ್ಟಿದ್ದೀರಾ.
ಏನಿಲ್ಲ, ಕಲ್ಯಾಣಿ ಮಿಣುಕು ಅಂತ ಅಷ್ಟೇ. ಅಲ್ಲಿ ಅಂಗವಿಕಲ್ ಕೈ ಕಾಲಿಲ್ಲ ಇದಾಗಿರೋರು ಬಂದು ಹೆಂಗ್ ಕೂತ್ಕೋಬೇಕಲ್ಲಿ? ಇಲ್ಲಿಂದ ನಾವು ಕಂಬಿ ಹಾಕ್ಬೇಕು, ಅಲ್ಲಿ ಕೂತ್ಕೊಳಕ್ ಇಟ್ಕೊಳಕ್ ಒಂದು ಕಂಬಿ ಹಾಕ್ಬೇಕು ಅಂತ ಮಾಡ್ತೀವಿ. ಇದು ಒಂದು ಲಕ್ಷ ಆಯ್ತಾ? ಐವತ್ಮೂರು ಸಾವಿರ ಇದಕ್ಕೆ, ಐವತ್ನಾಲ್ಕು ಸಾವಿರ, ಹತ್ತು ಸಾವಿರ ಆಗಿರಲ್ಲ ಅದಕ್ಕೆ.
ಎಷ್ಟು ವರ್ಷ?
ತಿನ್ರಿ, ಎಷ್ಟು ಬೇಕೋ ತಿನ್ರಿ, ಪಂಚಾಯತ್ ದುಡ್ಡು. ಕರೆಕ್ಟಾಗಿ ಆಗ್ತಾ ಇದಾರ? ಪ್ರಾಬ್ಲಮ್ ಇಲ್ವಾ? ಚೆನ್ನಾಗಿ ಓದ್ಬೇಕು, ಆಟೋ ಹೊಡಕ್ ಹೋಗ್ಬಾರ್ದು, ಚೆನ್ನಾಗಿ ಓದ್ಬೇಕು. ಹಾ? ಏನಮ್ಮ ಇವರು ಎಲ್ಲಿ? ಅಲ್ಲಮ್ಮ ನೀವು ಹಾಸ್ಟೆಲ್ ಇಲ್ವಾ? ಗಂಡ್ಮಕ್ಳು ಮಾತ್ರ ಹಾಸ್ಟೆಲ್ ಇಲ್ವಾ? ನೀವೆಲ್ಲಿ
ಫಂಡ್ ರಿಲೀಸ್ ಆಗಿಲ್ಲ ಸರ್. ಈಗ ಕೆ ಟು ಮಾಡ್ತಾ ಇದ್ದಾರೆ. ಒಂದು ಚೆಕ್ ಮಾಡೋದಕ್ಕೋಸ್ಕರ ಹನ್ನೊಂದು ಲಕ್ಷ ರಿಲೀಸ್ ಮಾಡಿದ್ರು ಸರ್. ಆ ಹನ್ನೊಂದು ಲಕ್ಷ ಮಾತ್ರ ಈಗ ಪೇಮೆಂಟ್ ಆಗಿದೆ. ಉಳ್ಕೆದನ್ನ ಇದು ಕರೆಕ್ಟಾಗಿ ಅವ್ರು ಮೂವ್ ಆದಮೇಲೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಎಂಬತ್ತು ಸಾವಿರ.
ಏನಿದು?
ಸರ್, ಟಾಯ್ಲೆಟ್ಸ್ ಕನ್ಸ್ಟ್ರಕ್ಷನ್ಗೆ.
ಅದೆಲ್ಲ ಒಂದೊಂದು ಲಕ್ಷ ಟಾಯ್ಲೆಟ್ ಕಟ್ಟಿ ನೋಡೋಣ ನಡಿ.
ಒಂದು.
ಒಂದೊಂದು ಲಕ್ಷ.
ನೀರು ಬಂದಿದೆ. ಆದರೆ ಎಮ್ ಎಲ್ ಪಿ ಅಮೌಂಟ್ ಇಲ್ಲ ಅಂತ ಹೇಳ್ಬಿಟ್ಟು ಜೆ ಜೆ ಎಮ್ಮಿಂದ ಪೇಮೆಂಟ್
ಕೊಡಿ, ಡೀಟೇಲ್ ಕೊಡಿ.
ಸರ್, ಆಮೇಲೆ ಇವರು ಶ್ರಾವಣಿ ಅವರು ಇಂಜಿನಿಯರ್ ಕೇಳಿದ್ರೆ ಎಮ್ ಎಲ್ ಅವರು ನಾವು ಮಾಡಿದ್ವಿ ಅಂತ ಇವ್ರು ಹೇಳ್ತಾರೆ. ಇದ್ರ ಪರ್ಟಿಕ್ಯುಲರ್ಲಿ ಇದ್ರ ದಾಖಲೆ ಕೊಡೋದು ಕೊಡಲ್ಲ ಇವ್ರು ಇಂಜಿನಿಯರ್.
ಕೊಡಿ.
ಮಾತಾಡಿದ್ರೆ ಅಲ್ಲ, ಮಾ ನೀವು ಆಫೀಸರ್ ಆಗಿ ಎಮ್ ಎಲ್ ಎ ಹೇಳಿದ್ರಂದ್ರೆ ನೀವು ಹೆಂಗ್ ಇಂಜಿನಿಯರ್ ಆಗಿದ್ದೀರಾ? ಹೆಂಗ್ ಮಾಡಿದ್ರಿ ಬಿಲ್?
ಕೊಡಿ ಇವಾಗ. ಇವಾಗಿಲ್ಲ.
ಸರ್, ಆ ಪಂಚಾಯತಿ ಈ ಪಂಚಾಯತಿ ಮಾಡಿದ್ದಾರೆ, ಬೇಜಾನಿದೆ. ಅದು ದಾಖಲೆ ಎಲ್ಲ ನಾವು ನಾವು ಕೊಡ್ತೀವಿ, ನಿಮ್ ನಿಮ್ ಗಮನ ತರ್ತೀವಿ.
ಬಿಲೋ ಪಾವರ್ಟಿ ಲೈನ್ ಕೊಟ್ಟಿದ್ರೆ ಹನ್ನೆರಡು ಸಾವಿರ ಕೊಟ್ಟಿರ್ಬೇಕು ಅಷ್ಟೇ ತಾನೇ?
ಹನ್ನೊಂದು ಸರ್.
ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ. ಎಸ್ ಸಿ ಎಸ್ ಟಿ ಇಪ್ಪತ್ತು ಸಾವಿರ.
ಸರ್, ಅದು ಟಾಯ್ಲೆಟ್ ಸರ್.
ಎಲ್ರಿಗೂ ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ.
ಎಲ್ಲಿ ಕೊಟ್ಟಿರ್ತಾರೆ? ಅವರೆಲ್ಲ ಅವ್ರು ಮಾಡ್ಕೊಂಡಿರ್ತಾರೆ ಮನೆಗೆ.
ಸರ್, ಸೋಪ್ ಪಿಟ್ಗಳು ಎಲ್ಲ ಮಾಡಿಲ್ಲ ಸರ್ ಅವರು.
ಅವ್ರ ಮನೆ ಅವ್ರು ಮಾಡ್ಕೊಂಡಿರ್ತಾರೆ.
ತಾವ್ ಹೇಳದ್ಮೇಲೆ ಅಭಿಯಾನ ಮಾಡಿದ್ವಿ ಸರ್ ಸುಮಾರು ಒಂದು
ಅವ್ರ ಮನೆ ಅವ್ರು ಮಾಡ್ಕೊಂತಾರೆ, ಇವ್ರು ಬಿಲ್ ಮಾಡ್ತಾರೆ ಅಷ್ಟೇ ಹೋಗಿ ಅಷ್ಟೇ. ಅವ್ರ ಮನೆಗೆ ಅವ್ರು ಮಾಡ್ಕೊಂತಾರೆ. ಬಿಲ್ ಕೊಟ್ಟಿದ್ರೆ ಕೊಡಿ. ನೀವು ಸೋಪ್ ಎಷ್ಟು ಕೊಟ್ಟಿದ್ರಿ? ಲಾಸ್ಟ್ ಟೂ ಇಯರ್ಸ್ ಇಂದ ಎಷ್ಟು ಕೊಟ್ಟಿದ್ರಿ ಹನ್ನೊಂದು ಹಳ್ಳಿಯಲ್ಲಿ? ಹತ್ತು ಅಷ್ಟೇ ಬಿಲ್ ಕೊಡು.
ಏ ರವಿತೇಜ ಅಂದ್ರೆ ಯಾರು?
ಸರ್, ನಮ್ಮ
ಯಾರು ಯಾರು ನಿಮ್ಮವರು ಅಂದ್ರೆ?
ನಮ್ಮೂರೇ ಸರ್.
ಒಂದು ಫ್ಲೋರ್ ಕಟ್ಟಿವಿ ಸರ್.
ಏ, ನೀವು ತಿಂದೆಲ್ಲ ತಿಂದು
ಯಾರ್ಯಾರು ಇದ್ದೀರಾ ನಿಮ್ಮಲ್ಲಿ? P D O, secretary, secretary
check ಮಾಡ್ಕೊಡು. attendance book
secretary Narayana ಸ್ವಾಮಿ.
ಯಾರು?
ಅಟೆಂಡೆನ್ಸ್ ಬುಕ್ ಇದೇನು ಒಬ್ಬರದೇ ಇದೆಯಲ್ಲಮ್ಮ, ಎಲ್ರದ್ದು ಇಲ್ಲಿ.
ಅಕೌಂಟ್ಸ್ ಯಾರು ನೋಡೋದು? ಅಕೌಂಟ್ಸ್ ಯಾರು ನೋಡೋದು? ಅಕೌಂಟ್ಸ್ ಯಾರು ನೋಡೋದು? ಅಕೌಂಟ್ಸ್ ಯಾರು?
ನಿಮ್ಮ ಇವರು ಜಲ್ಗಾರದ ಎಲ್ಲ ಕೊಡಮ್ಮ.
ಟೌನ್ ಮೇಲೆ
ಸರ್, ಗೌರ್ಮೆಂಟ್ ಸ್ಟಾಫ್ ಇಬ್ರು ಸರ್, ಮತ್ತೆ ಗ್ರಾಮ ಪಂಚಾಯತ್ ಸ್ಟಾಫ್ ಇದೆ sir.
ಯಾರ್ಯಾರು?
ಹಾ,
Government staff P D O and secretary sir. ಬೇರೆ ಸಿಬ್ಬಂದಿ ಕೊಡಮ್ಮ ಸಾಹೇಬ್ರಿಗೆ. Sir, P D O secretary Narayana Swamy sir ಇಲ್ಲಿದ್ದಾರೆ. ಇವ್ರು ನಾರಾಯಣ ಸರ್ ಸೆಕ್ರೆಟರಿ. ಹಾಂ ಸರ್.
ಆರು ಆರು ತಿಂಗಳು ಜೈಲು ಕಳ್ಸ್ತಾನೆ.
ಏಯ್ ಮಾಡ, ಪೇಮೆಂಟ್ ಮಾಡ ಹೋಗು.
ಸರ್, ಈಗಲೇ ಮಾಡ್ತೀನಿ ಸರ್.
ಅಲ್ಲ, ಅರ್ಧ ಪೇಮೆಂಟ್ ಆಗಿದೆಯಲ್ಲ, ಅದೇ
ಅದು ರಿಜೆಕ್ಟ್ ಆದ್ರೆ
ಏ ಮಾಡಮ್ಮ, ಈಗ ಕರೆಕ್ಟ್ ಆಗಿ ಮ್ಯಾಪ್ ಮಾಡ್ಬಿಟ್ಟು ಮಾಡಪ್ಪ.
ಮತ್ತೆ ಯಾಕೆ
ಎಷ್ಟು ಸಲ ಹೇಳಿದ್ದೀನಿ ಎರಡು ಪಾಯಿಂಟ್
ಈಗ ಈಗ ಮಾಡ್ತೀನಿ ಸರ್.
ಕೊಟ್ಬಿಡಯ್ಯ.
ಏನ್ ಅದೇ ಕೆಲಸ ಹೇಳೋದ ನಿಮ್ಗೆ? ನಮ್ಗೆ ಹೇಳಿ ಹೇಳಿ ಸಾಕಾಗಿದೆ, ನೂರು ಟೈಮ್ ಹೇಳಿದ್ದೀನಿ ನಿಮ್ಗೆ ಎರಡು ಪಾಯಿಂಟ್ ಅಲ್ಲಿ.
ಮತ್ತೆ ಏನು ದಿನ ಅದೇನಾ ಒಂದೇ ಐಟಮ್ ದಿನ, ಬೇರೆ ಚೇ ಆ ಮುದ್ದೆ ಮಾಡ್ತಾರಾ? ಮುದ್ದೆ ಸಾರು ಸೊಪ್ಪು ಸಾರು ಮಾಡ್ತಾರಾ? ನಿಮ್ಗೆ ಟೀಚರ್ ಜೋರ್ ಮಾಡ್ತಾರಾ? ಜೋರ್ ಮಾಡ್ತಾರಾ?
ಹೊಡಿತಾರ?
ಎಷ್ಟ್ ಜನ ಹೊಡಿತಾರಾ?
ಏಯ್, ತಪ್ಪು ಮಾಡಿದ್ರೆ ಹೊಡಿಯಲ್ಲ?
ತಪ್ಪಾಡಿ ಹೊಡಿ. ಅಲ್ಲ, ಹಂಗಲ್ಲ ಇದು. ಐದು ಸಾವಿರ ಹತ್ತು ಸಾವಿರ ಯಾರು ಕೊಟ್ಟರೆ ಅವ್ರಿಗೆ ಅಷ್ಟೇ. ಅದು ಅದು ಗೊತ್ತಾಯ್ತು ಎಲ್ಲ ಇವಾಗ ಇಬ್ಬರು ಅವ್ರ ಪಾಪ ಏನು ಅವ್ನು ಕೊಡೋದು ತಂದ್ರೆ ಎಲ್ಲಿ ಕೊಡ್ತಾನ ಅವ್ನು? ಕಾಸು ಮೇಲೆ ಆಡ್ತಾನೆ. ಪ್ರಜರು ಪ್ರಜೆ ಇರ್ತಾರೆ, ಕೊಡಿ. ಯಾರು ಪ್ರಜೆ ಇರ್ತಾರೆ? ನಿಮ್ಮ ಮುಂದೆ ಇರ್ತಾನೆ. ನಾನು ಮಾಡಿದ್ದೀನ, ನಮ್ಮ ಮನೆಯವ್ರು ಮಾಡಿದಾರ, ಯಾರು ಮಾಡಿದಾರ, ಅವ್ರು ಮಾಡಿದಾರ? ಎಮ್ ಎಲ್ ಹೇಳಿದ್ರಂತಲ್ಲ ಸಾಹೇಬ್ರು, ಅವ್ರ ಮನೆಯವ್ರ ನಮ್ಮ ಹತ್ರಕ್ಕೆ ಬಂದಿಲ್ಲ ಅಂತ. ಹಾಂ.